ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 16. ಬೆಳಗ್ಗಿನ ಜಾವ 4 ಗಂಟೆ. ಮಲಗಿದ್ದ ಕಿರಣನಿಗೆ ಎಚ್ಚರವಾಗಿ ಕೆಳಗಡೆ ಯಾರೋ ಅಳುತ್ತಿರುವ ಸದ್ದು. ಸೂರ್ಯ, ಸೂರ್ಯ, ಅವನಿಗೆ ಎಚ್ಚರವಿಲ್ಲ. ಇನ್ನೂ ಬೆಳಕು ಆಗಿಲ್ಲ, ಇಷ್ಟು ಬೇಗ ಯಾಕೆ ಎಬ್ಬಿಸುತ್ತಿದ್ದೀಯಾ, ಸುಮ್ಮನೆ ಮಲ್ಕೋ ಎಂದು ನಿದ್ದೆಗಣ್ಣಿನಲ್ಲಿ ಹೇಳಿದ ಕೀರ್ತನ್. ಲೋ ಸುಮ್ಮನಿರ್ತೀಯಾ ಎಂದು ಮತ್ತೆ ಸೂರ್ಯ ಎದ್ದೇಳು, ಯಾರೋ ಅಳುತ್ತಿರುವ ಶಬ್ದ ಬರುತ್ತಿದೆ ಎಂದರೆ ನಿಧಾನಕ್ಕೆ ಕಣ್ಬಿಟ್ಟ ಸೂರ್ಯ, ಕನಸಿನಲ್ಲಿರಬೇಕು ಸುಮ್ಮನೆ ಮಲ್ಕೋ ಎಂದನು. ಕನಸಲ್ಲ ಕಣೋ, ಕೆಳಗಡೆ ಯಾರೋ ಅಳುತ್ತಿದ್ದಾರೆ ಎನ್ನುತ್ತಿದ್ದ ಹಾಗೆ ದಡಕ್ಕನೆ ಮೇಲೆದ್ದ ಸೂರ್ಯನಿಗೂ ಆ ಶಬ್ದ ಕೇಳಿಸಿತು. ಹೌದು ಕಣೋ ಎಂದು ಸೂರ್ಯ ಮುಂದೆ ಹೋದರೆ ಕಿರಣ್ ಹಿಂದೆ ಬಂದ. ಕೆಳಗಡೆ ಬಂದು ನೋಡಿದರೆ ಸೋಫಾದ ಮೇಲೆ ಒಂದು ತುದಿಯಲ್ಲಿ ಅಮ್ಮನ ತೊಡೆಯ ಮೇಲೆ ತಲೆ ಹಾಕಿ ಇನ್ನೊಂದು ತುದಿಯಲ್ಲಿ ತನ್ನ ತಂದೆಯ ಕಾಲ ಮೇಲೆ ಕಾಲು ಹಾಕಿ ಹೊಟ್ಟೆ ಹಿಡಿದು ಮುಖ ಕಿವುಚಿ ಅಳುತ್ತಿದ್ದ ತನ್ನ ತಂಗಿಯನ್ನು ನೋಡಿ ಗಾಬರಿಯಾಯಿತು. ಏನಾಯ್ತು ಚಿನ್ನು ಎಂದು ಅವಳ ಬಳಿ ಓಡಿ ಬಂದ ಸೂರ್ಯ ಅಮ್ಮನನ್ನು ಏಳಿಸಿ ಅವಳ ತಲೆಯನ್ನು ತನ್ನ ತೊಡೆಯ ಮೇಲೆ ಹಾಕಿ ಕುಳಿತ. ಅಣ್ಣನನ್ನು ನೋಡಿ ಜೋರಾಗಿ ಅಳಲು ಶುರು ಮಾಡಿದಳು ಹುಡುಗಿ. ಅಣ್ಣ ಹೊಟ್ಟೆ ತುಂಬ ನೋವುತ್ತಿದೆ, ಸಹಿಸಲು ಆಗುತ್ತಿಲ್ಲ ಎಂದು ಜೋರಾಗಿ ಅಳುತ್ತಿರುತ್ತಾಳೆ. ಕೆಳಗಡೆಯ ಶಬ್ದಕ್ಕೆ ಮೇಲೆ ಮಲಗಿದ್ದ ಕೀರ್ತನ್, ಸಿಂಧು, ಸಿಂಚನ ಎದ್ದು ಕೆಳಗಡೆ ಬರುತ್ತಾರೆ. ತಂಗಿಯನ್ನು ನೋಡಿ ಏನು ಮಾಡಲಾಗದಂತಹ ಪರಿಸ್ಥಿತಿ ಸೂರ್ಯನಿಗೆ. ಅಲ್ಲ ಆಂಟಿ, ಅವಳು ಹೊಟ್ಟೆ ನೋವು ಅಂತಿದ್ದಾಳೆ, ಇಷ್ಟೊತ್ತಿನಲ್ಲಿ ಯಾಕೆ ತಲಸ್ನಾನ ಮಾಡಿಸಿದ್ದೀರಾ ಎಂದು ಚಿನ್ನು ತಲೆಗೆ ಸುತ್ತಿದ್ದ ಟವೆಲ್ ನೋಡಿ ಹೇಳಿದ ಕಿರಣ್. ಅವನಿಗೆ ಹೇಗೆ ಬಿಡಿಸಿ ಹೇಳುವುದು ಎಂದು ಎಲ್ಲರೂ ಯೋಚಿಸುತ್ತಿದ್ದರೆ ಸಿಂಚನ ಬಂದು ಮಂಡಿಗಾಲಿನಲ್ಲಿ ಅವಳ ಸಮಕ್ಕೆ ನೆಲದಲ್ಲಿ ಕುಳಿತು ಚಿನ್ನು ಕಣ್ಣೀರನ್ನು ಒರೆಸುತ್ತಾ, ಚಿನ್ನು ಯಾವಾಗಲೂ ಹೀಗೆ ನೋವು ಬರುತ್ತಾ ಎಂದು ಕೇಳಿದರೆ ಹ್ಞೂ ಎಂದು ಕತ್ತನ್ನು ಆಡಿಸಿದಳು ಚಿನ್ನು. ಹಾಸ್ಪಿಟಲ್ಗೆ ತೋರಿಸಿಲ್ವಾ ಎಂದು ಸೂರ್ಯನ ಮುಖವನ್ನು ನೋಡಿದಳು ಸಿಂಚನ. ಅವಳನ್ನು ತೋರಿಸದೇ ಇರುವ ಹಾಸ್ಪಿಟಲ್ ಇಲ್ಲ. ಯಾರಾದರೂ ಇಂಥ ಕಡೆ ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ ಹೋಗಿ ಅಂದರೆ ಅಲ್ಲಿಗೆ ಹೋಗ್ತೀವಿ. ದೊಡ್ಡ ದೊಡ್ಡ ಡಾಕ್ಟರ್ಗಳಿಗೆಲ್ಲ ತೋರಿಸಿದ್ದೇವೆ. ಎಲ್ಲರೂ ಸ್ಕ್ಯಾನಿಂಗ್ ಮಾಡಿ ಹೇಳುವುದು ಒಂದೇ, ಇವಳಿಗೆ ಅದೇನೋ ಮಾಂಸಖಂಡಗಳು ದುರ್ಬಲವಾಗಿದೆ ಮತ್ತು ಗರ್ಭಕೋಶ ಇನ್ನೂ ಸರಿಯಾಗಿ ಬೆಳೆದಿಲ್ಲ ಅಂತ ಹೇಳುತ್ತಾರೆ. ಎಲ್ಲಿ ಹೋದರೂ ಇದೇ ಹೇಳುವುದು. ಮುಟ್ಟಿನ ಸಮಯದಲ್ಲಿ ತಿಂಗಳಲ್ಲಿ 2 ದಿನ ಹೀಗೆ ಬಿದ್ದು ಒದ್ದಾಡ್ತಾಳೆ ಎಂದು ಅನ್ನಪೂರ್ಣ ಹೇಳಿದರೆ, ಇದಕ್ಕೆ ಟ್ಯಾಬ್ಲೆಟ್, ಇಂಜೆಕ್ಷನ್ ಏನೂ ಕೊಡಲ್ವಾ ಎಂದು ಸೂರ್ಯನನ್ನು ನೋಡಿ ಮತ್ತೆ ಕೇಳ್ತಾಳೆ ಸಿಂಚನ.
ಪೇನ್ ಕಿಲ್ಲರ್ ಟ್ಯಾಬ್ಲೆಟ್, ಇಂಜೆಕ್ಷನ್ ಕೊಡ್ತಾರೆ. ಅದರ ಪವರ್ ಇರುವಷ್ಟು ಸಮಯ ಪರವಾಗಿರುವುದಿಲ್ಲ. ಆಮೇಲೆ ಮತ್ತೆ ಇದೇ ನೋವು. ನಾನು ಆಯುರ್ವೇದಿಕ್ಕಲ್ಲಿಯೂ ತೋರಿಸಿದೆ, ಯಾವುದೇ ಪರಿಣಾಮ ಆಗಲಿಲ್ಲ. ಹೀಗೆ 2 ದಿನ ಸರಿಯಾಗಿ ಕಾಲೇಜ್ಗೂ ಹೋಗುವುದಿಲ್ಲ, ಮನೆಯಲ್ಲಿಯೇ ಇರ್ತಾಳೆ ಎಂದನು ಸೂರ್ಯ. ನಾನು ಅದೆಷ್ಟೋ ದೇವರಿಗೆ ಹರಕೆ ಕಟ್ಟಿದೆ. ಆದರೆ ಇವಳ ನೋವು ಮಾತ್ರ ಕಡಿಮೆ ಆಗಲಿಲ್ಲ. ಒಂದೊಂದು ಸರಿ ನನ್ನ ಮಗಳು ಆ ನೋವು ತಡೆಯಲಾರದೆ ಅಮ್ಮ ನನಗೆ ಗರ್ಭಕೋಶನೇ ಬೇಡ, ತೆಗೆಸಿ ಬಿಡಮ್ಮ ಅಂತ ಹೇಳಿದಾಗ ನನ್ನ ಕರುಳು ಕಿತ್ತು ಬಂದ ಹಾಗೆ ಆಗುತ್ತೆ. ಅವಳನ್ನು ಸಮಾಧಾನ ಮಾಡಬಹುದು ಅಷ್ಟೆ. ಆ ನೋವನ್ನು ನಾವು ತಗೊಳ್ಳೋಕೆ ಆಗುತ್ತಾ? ಅವಳ ನೋವು ಅವಳಿಗೇ ಗೊತ್ತು ಎಂದು ಸೆರಗು ಅಡ್ಡ ಹಿಡಿದು ಅಳುತ್ತಾರೆ ಅನ್ನಪೂರ್ಣ ಅವರು. ಅನ್ನಪೂರ್ಣ ಅವರ ಮಾತು ಕೇಳಿ ಎಲ್ಲರೂ ಒಂದು ಕ್ಷಣ ಭಾವುಕರಾದರು. ಧರ್ಮೇಗೌಡರ ಕಣ್ಣಲ್ಲಿಯೂ ಸಹ ನೀರಿತ್ತು. ಎಷ್ಟೇ ತಡೆದರೂ ಹೆತ್ತವರು ಅಲ್ವಾ? ಪ್ರೀತಿಯ ಮಗಳು ಕಣ್ಣೆದುರಿಗೆ ಹೀಗೆ ನೋವು ಅನುಭವಿಸಿದರೆ ಆ ಜೀವಗಳು ಹೇಗೆ ಸಹಿಸುತ್ತಾರೆ? ಅವಳ ತಲೆಯನ್ನು ನೀವುತ್ತಾ ಸೂರ್ಯ ಕಣ್ಣೀರನ್ನು ಒರೆಸಿಕೊಂಡು, ಸರಿ ಪುಟ್ಟ, ಇವಾಗ ಮಲಗಿಕೊ, ಸ್ವಲ್ಪ ಬೆಳಕಾಗಲಿ, ಹಾಸ್ಪಿಟಲ್ಗೆ ಹೋಗೋಣ ಎಂದರೆ, ಆಂಟಿ ಇದು ಯಾವಾಗ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ ಡಾಕ್ಟರ್ ಎಂದು ಅಳುತ್ತಿದ್ದ ಅನ್ನಪೂರ್ಣ ಅವರ ಬಳಿ ಬಂದು ಕೇಳುತ್ತಾಳೆ ಸಿಂಧು. ಕೆಲವರು ಡಾಕ್ಟರ್ ಹೇಳುವುದು ಗರ್ಭಕೋಶ ಬೆಳೆದ ಹಾಗೆ ಕಾಲಕ್ರಮೇಣ ನೋವು ಕಡಿಮೆ ಆಗುತ್ತೆ ಎಂದು ಹೇಳುತ್ತಾರೆ. ಆದರೆ ಇನ್ನೂ ಕೆಲವು ಡಾಕ್ಟರ್ ಅವಳಿಗೆ ಒಂದು ಮಗುವಾಗುವವರೆಗೂ ಈ ನೋವು ಇರುತ್ತೆ ಎಂದು ಹೇಳುತ್ತಾರೆ. ಹಾಗಂತ ಈಗಲೇ ಮದುವೆ ಮಾಡಲು ಆಗುತ್ತಾ ಎಂದರು ಅನ್ನಪೂರ್ಣ ಅವರು. ಸಿಂಚನಾಳೆ ಚಿನ್ನು ಕೈಹಿಡಿದು ಬಾ ನಾನು ಕರ್ಕೊಂಡು ಹೋಗ್ತೀನಿ ಎಂದು ರೂಮಿಗೆ ಕರ್ಕೊಂಡು ಬಂದಳು. ತಲೆಯಲ್ಲಿ ಸುತ್ತಿದ್ದ ಟವಲ್ ತೆಗೆದು ಬೇರೊಂದು ಟವಲ್ನಿಂದ ಅವಳ ಕೂದಲನ್ನು ಒರೆಸುತ್ತಾ, ಚಿನ್ನು ನೀನು ಎಷ್ಟು ಸ್ಟ್ರಾಂಗ್, ಇದೊಂದು ವಿಷಯಕ್ಕೆ ಈ ರೀತಿ ಅಳ್ತೀಯಾ ಎಂದು ಕೇಳಿದಳು ಸಿಂಧು. ತುಂಬಾ ನೋವು ಅಕ್ಕ, ಸಹಿಸಲು ಆಗುವುದಿಲ್ಲ ಎಂದಳು ಚಿನ್ನು. ಸಿಂಚನ ಅವಳ ತಲೆಯನ್ನು ಸವರುತ್ತಾ, ಚಿನ್ನು ಆ ರೀತಿ ಹೇಳುವುದು ತಪ್ಪಲ್ವಾ? ನೋಡು ನಿಮ್ಮಮ್ಮ, ನಿಮ್ಮಪ್ಪ, ನಿಮ್ಮಣ್ಣ ಎಷ್ಟು ನೊಂದ್ಕೋತಾರೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಈ ಸಮಯದಲ್ಲಿ ನೋವು ಇದ್ದದ್ದೇ. ಆದರೆ ನಿನಗೆ ಜಾಸ್ತಿ ನೋವು ಅಷ್ಟೆ. ಗರ್ಭಕೋಶ ಇಲ್ಲದೇ ಇರುವಂಥ ಹೆಣ್ಣು ಮಕ್ಕಳ ಜೀವನ ಬರಡು ಭೂಮಿಯಂತೆ. ಇನ್ಮುಂದೆ ಹಾಗೆಲ್ಲ ಮಾತನಾಡಬಾರದು ಆಯ್ತಾ? ಇನ್ನೊಂದು ವಿಷಯ, ನೀನು ಡೈಲಿ ಸ್ವಲ್ಪ ವ್ಯಾಯಾಮ ಮಾಡುವುದನ್ನು ಅಭ್ಯಾಸ ಮಾಡಿಕೊ. ಎಲ್ಲೋ ಓದಿದ ನೆನಪು, ವ್ಯಾಯಾಮ ಮಾಡುವುದರಿಂದ ಪೀರಿಯಡ್ಸ್ ಟೈಮಲ್ಲಿ ಬರುವಂತಹ ಹೊಟ್ಟೆ ನೋವು ಪೂರ್ತಿ ಅಲ್ಲದಿದ್ದರೂ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ ಎಂದು ಹೇಳುತ್ತಾರೆ. ಸಿಂಚನ ಮಾತನಾಡುವುದನ್ನು ನೋಡಿದ ಸೂರ್ಯ ಮತ್ತು ಕಿರಣ್, ಸೂರ್ಯ ಅಂತೂ ಅವಳು ಸಮಾಧಾನ ಮಾಡುವುದನ್ನೇ ನೋಡುತ್ತಿರುತ್ತಾನೆ. ಸಿಂಚನ ಬಾಯಲ್ಲಿ ಪೀರಿಯಡ್ ಎಂದು ಕೇಳಿದ್ದೇ ಪಾಪ ಕಿರಣ್ಗೆ ಎಲ್ಲರೆದುರಿಗೂ ಕೇಳಿದ್ದಕ್ಕೆ ಪೆಚ್ಚೆನಿಸಿ ರೂಮಿಗೆ ಹೋಗುತ್ತಾನೆ. ಎಲ್ಲರೂ ಹೋಗಿ ಮಲಗಿದರೆ ಯಾರಿಗೂ ನಿದ್ದೆ ಹತ್ತಲಿಲ್ಲ.
ಬೆಳಿಗ್ಗೆ 7 ಗಂಟೆಗೆ ಚಿನ್ನು ಚಿನ್ನು ಎಂದು ರೂಮಿಗೆ ಬಂದ ಸೂರ್ಯನನ್ನು ತಡೆದ ಸಿಂಚನ, ನಿದ್ದೆ ಮಾಡುತ್ತಿದ್ದಾಳೆ, ಎಬ್ಬಿಸಬೇಡಿ, ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಲಿ ಎಂದರೆ ಹಾಸ್ಪಿಟಲ್ಗೆ ಹೋಗಬೇಕು ಎಂದನು ಸೂರ್ಯ. ಅವಳು ಎದ್ದ ಮೇಲೆ ಹೋಗಿ ಎಂದು ಕೆಳಗಡೆ ಬಂದು ಅನ್ನಪೂರ್ಣ ಅವರಿಗೆ ತಿಂಡಿಗೆ ಸಹಾಯ ಮಾಡಿದಳು ಸಿಂಚನ. ತನ್ನ ನೋವನ್ನು ಮರೆಯುವ ಸಲುವಾಗಿ ಗೀತಾ ಅವರ ಜೊತೆ ಸೇರಿ ಮನೆ ಕೆಲಸಕ್ಕೆ, ತಿಂಡಿಗೆ, ರಾತ್ರಿ ಅಡಿಗೆಗೆ ಸಹಾಯ ಮಾಡಿ ಎಲ್ಲವನ್ನು ಕಲಿತಿದ್ದಳು ಸಿಂಚನ. ಸುಮಾರು 10 ಗಂಟೆಗೆ ತಿಂಡಿ ತಿಂದು ಕಿರಣ್ ಕಾರಿನಲ್ಲಿ ಚಿನ್ನುವನ್ನು ಹಾಸ್ಪಿಟಲ್ಗೆಂದು ಕರೆದುಕೊಂಡು ಹೋಗುವಾಗ ಮುಂದೆ ಕುಳಿತಿದ್ದ ಸೂರ್ಯನನ್ನು ನೋಡಿ, ನನಗೆ ಗೊತ್ತಿರುವ ಡಾಕ್ಟರ್ ಒಬ್ಬರು ಬೆಂಗಳೂರಿನಲ್ಲಿ ಇದ್ದಾರೆ, ಒಂದು ಸರಿ ಯಾಕೆ ಅಲ್ಲಿಗೆ ಚಿನ್ನು ಕರೆದುಕೊಂಡು ಹೋಗಬಾರದು ಎಂದರೆ, ತುಂಬ ಡಾಕ್ಟರ್ ಮತ್ತು ಸ್ಪೆಷಲಿಸ್ಟ್ಗೆ ಎಲ್ಲ ತೋರಿಸಿದ್ದೀನಿ ಎಂದನು. ಲಾಸ್ಟ್ ಅವರ ಬಳಿ ಒಂದು ಸಾರಿ ತೋರಿಸು ಎಂದರೆ ಅವಳಿಗೆ ರಜೆ ಸಿಗಲಿ ನೋಡೋಣ, ಕರ್ಕೊಂಡು ಹೋಗೋಣವೆಂದು ಹೇಳಿದ ಸೂರ್ಯ. ಹೀಗೆ ಒಂದು ರಾತ್ರಿ ರೂಮಿನಲ್ಲಿ ಎಲ್ಲರೂ ಕುಳಿತು ಮಾತನಾಡುತ್ತಿರುವಾಗ ಚಿನ್ನು ಕೊರಳಲ್ಲಿದ್ದ ಚಿನ್ನದ ಸರ, ಅದಕ್ಕೆ ಒಂದು ಹೃದಯಾಕಾರದ ಪೆಂಡೆಂಟ್ ಇತ್ತು. ಇಷ್ಟು ದಿನ ಯಾರೂ ಅದನ್ನು ಸರಿಯಾಗಿ ಗಮನಿಸಿದ ಕಾರಣ ಇವತ್ತು ಸಿಂಚನಾಳ ಕಣ್ಣಿಗೆ ಬಿದ್ದಿತ್ತು. ಚಿನ್ನು, ನೀನು ಹಾಕಿರುವ ಪೆಂಡೆಂಟ್ ತುಂಬ ಚೆನ್ನಾಗಿದೆ, ಕೊಡು ನೋಡ್ತೀನಿ ಸಿಂಚನ ಹೇಳಿದರೆ ಒಡನೆಯೇ ಕತ್ತಿನಿಂದ ತೆಗೆದು ಆ ಸರವನ್ನು ಸಿಂಚನಾಳ ಕೈಗೆ ನೀಡುತ್ತಾಳೆ ಚಿನ್ನು. ಆ ಪೆಂಡೆಂಟ್ ನೋಡಿ ತುಂಬ ಇಷ್ಟಪಟ್ಟು ಅದನ್ನು ಓಪನ್ ಮಾಡಲು ಪರದಾಡುತ್ತಿದ್ದ ಸಿಂಚನಾಳಿಗೆ ಸೂರ್ಯನೇ ಪೆಂಡೆಂಟ್ ಓಪನ್ ಮಾಡಿಕೊಟ್ಟನು. ಅದನ್ನು ಓಪನ್ ಮಾಡಿದ ತಕ್ಷಣ ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯದ ಜೊತೆಗೆ ಖುಷಿಯಾಗಿತ್ತು. ಏಕೆಂದರೆ ಆ ಪೆಂಡೆಂಟ್ ಒಂದು ಬದಿಗೆ ಸೂರ್ಯನ ಫೋಟೋ, ಇನ್ನೊಂದು ಬದಿಗೆ ಚಿನ್ನು ಫೋಟೋ ಹಾಕಿ ಮಾಡಿಸಲಾಗಿತ್ತು. ಎಲ್ಲರೂ ನಾನು ನೋಡ್ತೀನಿ, ನಾನು ನೋಡ್ತೀನಿ ಎಂದು ಒಬ್ಬರಿಂದ ಒಬ್ಬರು ಕಿತ್ತು ಕಿತ್ತು ನೋಡುತ್ತಿದ್ದರು. ಇದು ಯಾರು ಮಾಡಿಸಿದ್ದು, ಎಲ್ಲಿ ಮಾಡಿಸಿದ್ದು ಎಂದು ಒಂದೇ ಸಮ ಸಿಂಧು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಳು. ಒಂದು ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ನಾನೇ ಮಾಡಿಸಿಕೊಂಡು ಬಂದದ್ದು ಎಂದು ಸೂರ್ಯ ಹೇಳಿದರೆ, ಆ ಸರ ನನಗೆ ತುಂಬ ಇಷ್ಟ, ಯಾವಾಗಲೂ ನನ್ನ ಕೊರಳಿನಲ್ಲೇ ಇರುತ್ತದೆ ಎಂದು ಚಿನ್ನು ಹೇಳುತ್ತಾಳೆ. ಸೂರ್ಯನೇ ಆ ಪೆಂಡೆಂಟ್ ಮುಚ್ಚಿ ತನ್ನ ತಂಗಿಯ ಕೊರಳಿಗೆ ಹಾಕಿದ. ಆಗಲೇ ಎಲ್ಲರೂ ಊರಿಗೆ ಬಂದು 6 ದಿನಗಳು ಕಳೆದಿತ್ತು. ಎಲ್ಲರೂ ಬೆಂಗಳೂರಿಗೆ ಹೊರಟು ನಿಂತಿದ್ದರು. ಸೂರ್ಯ, ನಿಮ್ಮೂರು, ಇಲ್ಲಿ ಜನ, ವಾತಾವರಣ, ಹಬ್ಬ ಎಲ್ಲ ತುಂಬ ಇಷ್ಟ ಆಯಿತು ಕಣೋ. ನನ್ನ ಲೈಫಲ್ಲಿ ಒಂದು ಮೆಮೊರಿ ಇದು, ತುಂಬ ಸಖತ್ತಾಗಿತ್ತು. Thanks ಕಣೋ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದಕ್ಕೆ ಎಂದು ಕೀರ್ತನ್ ಖುಷಿಯಿಂದ ಹೇಳುತ್ತಿದ್ದ. ಆಂಟಿ, ನಮ್ಮಿಂದ ನಿಮಗೆ ಕೆಲಸ ಜಾಸ್ತಿ ಆಯಿತು. Thanks aunty, ತುಂಬ ಇಷ್ಟ ಆಯಿತು. ಇಲ್ಲಿಗೆ ಬಂದಿರಲಿಲ್ಲ ಎಂದರೆ ಈ ಖುಷಿನ ತುಂಬ ಮಿಸ್ ಮಾಡ್ಕೋತಿದ್ದು ಎಂದು ಸಿಂಧು ಹೇಳಿದರೆ, ಆವಾಗ ಆವಾಗ ಬರ್ತಾ ಇರಿ ಹೀಗೆ ಎಂದು ತಲೆ ಸವರಿ ಹೇಳಿದರು ಅನ್ನಪೂರ್ಣ ಅವರು. ಸಿಂಚನ ಕೂಡ ಅನ್ನಪೂರ್ಣ ಅವರ ಕಾಲಿಗೆರಗಿ ಆಶೀರ್ವಾದ ತೆಗೆದುಕೊಂಡಳು. ಚಿನ್ನು ಮಾತ್ರ ತನ್ನಣ್ಣನನ್ನು ಹಿಡಿದು ಒಂದೇ ಸಮ ಅಳುತ್ತಿದ್ದಳು. ಅಣ್ಣ ಇವತ್ತೇ ಹೋಗಬೇಕಾ, ಇನ್ನೊಂದೆರಡು ದಿನ ಇದ್ಬಿಟ್ಟು ಹೋಗೋ ಎಂದು ಅಳುತ್ತಿದ್ದಳು ಹುಡುಗಿ. ಇಲ್ಲ ಪುಟ್ಟ, ನಾಳೆ ಡ್ಯೂಟಿಗೆ ಹೋಗಬೇಕು, ಇಷ್ಟು ದಿನ ರಜೆ ಕೊಟ್ಟಿರೋದೇ ಹೆಚ್ಚು ಅವರು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಭಾನುವಾರ ನಾನೇ ಬರುತ್ತೇನೆ ಎಂದು ಸಮಾಧಾನ ಮಾಡುತ್ತಿದ್ದ ತಂಗಿಗೆ. ಅಣ್ಣ ನೀನು ಬಂದಿದ್ಯಾ ಎಂದು ನನ್ನನ್ನೇ ಮರೆತಿದ್ದಾಳೆ ನೋಡು ಚಿನ್ನು ಎಂದು ಮುಖ ಊದಿಸಿ ತನ್ನ ಅಣ್ಣನಿಗೆ ದೂರು ಹೇಳುತ್ತಿದ್ದ ಆವಾಗ ತಾನೇ ಬಂದ ಮಹಿತ್. ಲೋ, ನಾನು ಯಾವಾಗಲೋ ನಿನ್ನ ಮರ್ತಿದ್ದೀನಿ, ಸುಳ್ಳು ಹೇಳ್ತಿದ್ದೀಯಾ, ನೀನೇ ನನ್ನ ಕೈಗೆ ಸಿಗದೆ ಓಡಾಡ್ತಿದ್ದೀಯಾ, ಇವಾಗ ನನ್ನ ಮೇಲೆ ತಪ್ಪು ಹೊರಿಸ್ತಾ ಇದ್ದೀಯಾ ಎಂದು ಜೋರು ಮಾಡಿ ಚಿನ್ನು ಹೇಳಿದರೆ, ನಮ್ಮನ್ನ ಏನಂತ ತಿಳಿದಿದ್ದೀಯಾ, ನಿನ್ನ ಹಾಗೆ ಸುಮ್ಮನೆ ಕೂತಿದ್ದೇನೆ ಎಂದು ತಿಳಿದಿದ್ದೀಯಾ, ಹೆವಿ ಡ್ಯೂಟಿನಮ್ಮ ನಮ್ಮದು ಎಂದು ಕಾಲರ್ ಎತ್ತಿ ತೋರಿಸುತ್ತಾನೆ. ಏನು ಸೀಮೆಗಿಲ್ದಿರೋ ಕೆಲಸ ಇವನೊಬ್ಬನಿಗೆ ಇರೋದು, ಯಾರಿಗೂ ಇಲ್ಲ ಎಂದು ಕೋಪದಿಂದ ಹೇಳುತ್ತಾಳೆ. ಇವರಿಬ್ಬರ ಕೋಳಿ ಜಗಳ ನೋಡಿ ಅಲ್ಲಿದ್ದವರಿಗೆಲ್ಲ ನಗುತ್ತಾರೆ. ಹೀಗೆ ಮಾತನಾಡಿಕೊಂಡು ಎಲ್ಲರೂ ಕಾರಲ್ಲಿ ಕುಳಿತು ಹೊರಟೇ ಬಿಟ್ಟರು. ಚಿನ್ನು ಕಾರು ಕಾಣಿಸುವಷ್ಟು ದೂರ ಹಾಗೆ ನಿಂತು ನೋಡುತ್ತಿದ್ದಳು. ಸೂರ್ಯನ ಮನಸ್ಸಲ್ಲಿಯೂ ತಾನು ಮೊದಲ ಬಾರಿ ಬೆಂಗಳೂರಿಗೆ ಹೋದಾಗ ಆದಂತಹ ಸಂಕಟವೇ ಇವತ್ತೂ ಕೂಡ ಆಗಿತ್ತು. ಆದರೆ ಅಲ್ಲಿ ಯಾರಿಗೂ ತೋರುಗೊಡದೆ ಮುಖದ ಮೇಲೆ ತೋರಿಕೆಯ ನಗು ಹೊತ್ತು ಭಾರವಾದ ಮನಸ್ಸಿನಿಂದಲೇ ಹೊರಟನು. ಮುಂದುವರಿಯುವುದು.